Hi friends, welcome to Flavour by Sheeba channel. ಇವತ್ತು ಹಿರಳೆಕಾಯಿಯಲ್ಲಿ ನಮಗೆ ಚಿತ್ರಾನ್ನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದು ಬ್ಯಾಚುಲರ್ಸ್ಗೆ ಮತ್ತು ಹಾಸ್ಟೆಲಿರೋ PG ಮಕ್ಕಳಿಗೆಲ್ಲ ಭಾಳ ಅನುಕೂಲ ಇದು. ಮನೇಲಿ ಮಾಡಿ ಅವ್ರಿಗೆ ಬಾಕ್ಸ್ಗೆ ಹಾಕಿ ಕೊಟ್ಟರೆ, ಹೊರಗಡೆ ಇಟ್ಟರೆ ಒಂದು 2-3 ಡೇಸ್ ಇರುತ್ತೆ. ಫ್ರಿಡ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡೋದಾದರೆ ತುಂಬ ದಿನ ಇಟ್ಕೊಳ್ಬೋದು. ನೋಡಿ, ಹಿರಳೆಕಾಯ್ದು ರಸ ತೆಗೆದಿದ್ದೀನಿ, ಒಂದು ಬೌಲಲ್ಲಿದೆ ಒಂದು ಹಿರಳೆಕಾಯ್ದು ಅದು. ಮತ್ತು ಒಂದು 7-8 ಹಸಿಮೆಣಸಿನ್ಕಾಯಿನ ಉದ್ದುದ್ದು ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಒಂದು 2 ಈ ದಪ್ಪ ಈರುಳ್ಳಿ ಸ್ಲೈಸಾಗಿ ಕಟ್ ಮಾಡಿದ್ದು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ತೆಂಗಿನ ತುರಿ, ಕಡಲೆಕಾಯಿ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ, ಇಷ್ಟು ಐಟಮ್ಸ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಆಮೇಲೆ ಬಾಣಲಿ ಇಡಿ, ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗಲಿ. ತುಂಬಾ ಯೂಸ್ಫುಲ್ಲು. ನೀವು ಮನೆಗಳಲ್ಲೂ ಕೂಡ ಇದನ್ನು ಮಾಡಿಟ್ಕೊಳ್ಬೋದು. ನಮಗೆ ಎಮರ್ಜೆನ್ಸಿ ಇದ್ದಾಗ ಬೇಗ ರೈಸ್ ಒಂದು ಮಾಡಿ ಮಿಕ್ಸ್ ಮಾಡಿ ಊಟ ಮಾಡ್ಬೋದು. ನೋಡಿ, ಫಸ್ಟು ಕಡಲೆಕಾಯಿ ಬೀಜನ ಹುರ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಅಷ್ಟೇ ಹುಳಿಯನ್ನ ಚಿತ್ರಾನ್ನಕ್ಕೆಲ್ಲ ಫಸ್ಟ್ ಕಡಲೆಕಾಯಿ ಬೀಜ ಹುರಿದ್ಬಿಟ್ಟು ಅದನ್ನ ಸಪ್ರೇಟ್ ತೆಗೆದಿಡ್ತೀನಿ. ಆಗ ಅದು ಕ್ರಿಸ್ಪಿಯಾಗಿರುತ್ತೆ ಅಂತೇಳಿ ಅಷ್ಟೇ, ತುಂಬ ಟೇಸ್ಟ್ ಅನಿಸುತ್ತೆ ತಿನ್ನಲಿಕ್ಕೆ. ಮತ್ತು ಅದೇ ಎಣ್ಣೆಯಲ್ಲಿ ಸಾಸಿವೆ ಹಾಕಿ, ಸಾಸಿವೆ ಸಿಡಿಲಿ. ಆ ಸಿಡ್ದಾದ ಮೇಲೆ ಹಸಿಮೆಣ್ಸಿನ್ಕಾಯಿನ ಹಾಕಬೇಕು. ಯಾಕಂದರೆ ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗುತ್ತೆ. ಹಾಗೆ ಅದ್ರ ಜೊತೆ ಆ ರೈಸ್ ಜೊತೆಗೆ ತಿನ್ಬೋದು, ಜೊತೆ ಖಾರನೂ ಹಿಡಿಯುತ್ತೆ ಅದಕ್ಕೆ. ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತಿದ್ದೀನಿ. ಅದು ಚೆಂದ ಫ್ರೈ ಆದಮೇಲೆ ಈ 2 ದಪ್ಪ ಸೈಜ್ದು ಈರುಳ್ಳಿ ಕಟ್ ಮಾಡಿದ್ನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಕೂಡ ಚೆನ್ನಾಗಿ ಬಾಡಲಿ. ಬಾಡಾದಮೇಲೆ ಅದು ಕಲರ್ ಚೇಂಜ್ ಆಗುತ್ತೆ, ನಮಗೆ ಆಗ ಗೊತ್ತಾಗ್ತದೆ ಆಗಿದೆ ಅಂತೇಳಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಈ ಈರುಳ್ಳಿ ಜೊತೆಗೆ ಉಪ್ಪು ಹಾಕಿದರೆ ಬೇಗ ಈರುಳ್ಳಿ ಬಾಡ್ತದೆ. ಮತ್ತು ಅರಿಶಿನ ಪುಡಿ ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಅದಿಷ್ಟು ಚೆನ್ನಾಗಿ ಬಾಡಲಿ. ಈ ಟೈಮಲ್ಲಿ ಹಿರಳೆಕಾಯ್ದು ರಸನ ಹಾಕ್ಕೊಳ್ಬೇಕು. ಹಾಕ್ಕೊಂಡ್ಬಿಟ್ಟು ಅದ್ರ ಜೊತೆಗೆ ನೋಡಿ ಚೆನ್ನಾಗಿ ಅದೊಂಥರ ಬಾಡಿ ಗೊಜ್ಜು ಥರ ಆಗಿಬಿಡುತ್ತೆ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಅದಾದಮೇಲೆ ತೆಂಗಿನ ತುರಿನ ಹಾಕ್ಕೊಳ್ಳಿ. ಇದಿಷ್ಟು ಚೆನ್ನಾಗಿ ಬಾಡಬೇಕು, ಬಿಸಿಯಲ್ಲಿ ಬಾಡಬೇಕು, ಅದು ನೀರಿನ ಅಂಶ ಎಲ್ಲ ಹೋಗಬೇಕು. ಆಗ ನಮಗೆ ಪ್ರಿಸರ್ವ್ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಕಡಲೆಕಾಯಿ ಬೀಜನೂ ಹಾಕ್ಕೊಳ್ಳಿ. ಇದೆಲ್ಲವನ್ನು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಆ ನೀರ್ದು ಸೌಂಡ್ ಹೋಗುತ್ತೆ, ಆ ಹಿರಳೆಕಾಯಿ ರಸ ಹಾಕೋದಲ್ಲ ಅದರದ್ದು ಸೌಂಡ್ ಹೋಗುತ್ತೆ. ಅದಾದಮೇಲೆ ಇದನ್ನು ತೆಗೆದಿಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕೋ ಆಗ ನಾವು ರೈಸ್ ಜೊತೆಗೆ ಉಪಯೋಗಿಸ್ಕೊಳ್ಬೋದು. ತುಂಬ ಅನುಕೂಲ ಮಕ್ಕಳಿಗೆ, ಹಾಸ್ಟೆಲ್ಲಿ PGಲಿರೋ ಮಕ್ಳಿಗೆ ಕಳಿಸ್ಕೊಡಿ. ಆ ಟಿಪ್ಸೇ ಈಗ ನಾನು ಹಾಕ್ತಾ ಇರೋದು, ಪ್ಯಾಕ್ ಮಾಡೋದು ಹೇಗೆ ಅಂತೇಳಿ. ಇದನ್ನು ಕಳಿಸ್ಕೊಟ್ರೆ ಮಕ್ಕಳಿಗೆ ಯಾವಾಗ ಬೇಕೋ ಆಗ ಅವ್ರ ಅನ್ನದ ಜೊತೆ ಅದನ್ನ ಮಿಕ್ಸ್ ಮಾಡಿ ತಿನ್ಕೊಳ್ತಾರೆ. ಜೊತೆಗೆ ಬ್ಯಾಚುಲರ್ಸ್ಗೂ ಯೂಸ್ ಆಗುತ್ತೆ, ನಮಗೂ ಯೂಸ್ ಅದು. ನಾಳೆ ಎಲ್ಲಾದರೂ ಹೋಗಬೇಕು ಅಂದರೆ ಇವತ್ತು ರಾತ್ರಿ ಗೊಜ್ಜೆಲ್ಲ ಮಾಡಿ ಇಟ್ಕೊಂಬಿಟ್ರೆ ಟಕ್ಕಂತ ನಾಳೆ ಬೆಳಗ್ಗೆ ರೈಸ್ ಮಾಡಿ ಅನ್ನ ಮಿಕ್ಸ್ ಮಾಡಿಕೊಂಡು ಇದನ್ನು ಉಪಯೋಗಿಸ್ಕೊಳ್ಬೋದು. ಭಾಳ ಚೆನ್ನಾಗಿರುತ್ತೆ. ಇದನ್ನು ಮಾಡಿ ನೋಡಿ, ಮಾಡಿಬಿಟ್ಟಿದ್ದು ಹೇಗಿತ್ತು ಅಂತ ನನಗೆ ಹೇಳಿ. ನೋಡಿ, ನಾವು ತೆಗೆದು ಪ್ರಿಸರ್ವ್ ಮಾಡಿ ಇಡಬೇಕು ಅನ್ನೋದು ಈ ಥರ ಇರಬೇಕು ಗೊಜ್ಜು. ತೆಂಗಿನಕಾಯಿ, ಕಡಲೆಕಾಯಿ ಬೀಜ ಎಲ್ಲ ಹಾಕಿದೆಲ್ಲ ಡ್ರೈ ಆದಮೇಲೆ, ತಣ್ಣಗಾದ ಮೇಲೆ ಬಾಕ್ಸಿಗೆ ಹಾಕಿಡಿ.
ಆಯಿತಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ.
Bye, take care.